ನಮಸ್ಕಾರ ಗೆಳೆಯರೇ, ನಾವು ಇವತ್ತು ನಿಮ್ಮ ಮನಸ್ಸಿನ ಪ್ರಶ್ನೆಗೆ ಉತ್ತರ ಕೊಡಲು ಹೊರಟಿದ್ದೇವೆ. ಇಷ್ಟ ಆದರೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಫ್ರೀ ವಿಡಿಯೋ ತೆಗೆದುಕೊಳ್ಳಿ. ಬನ್ನಿ ನೋಡೋಣ. ಮೊದಲನೇ ಪ್ರಶ್ನೆ, ನಿಮ್ಮ ಮನಸ್ಸಿನ ಹುಡುಗಿಯರಿಗೆ ಯಾವಾಗ ಮಾಡಿಸಿಕೊಳ್ಳಬೇಕು ಎಂದು ಅನಿಸುತ್ತದೆ? ಗೆಳೆಯರೇ, ಉತ್ತರ ಗೊತ್ತಿದ್ರೆ ಕಮೆಂಟ್ ಮಾಡಿ, ಇಲ್ಲಾಂದ್ರೆ ನಮ್ಮ ಉತ್ತರ ಇವಾಗ ಬರುತ್ತೆ ನೋಡಿ. ಅಶ್ಲೀಲ ಚಿತ್ರ ವೀಕ್ಷಿಸಿದಾಗ, ಅಂದ್ರೆ ಅಶ್ಲೀಲ ವಿಡಿಯೋ ನೋಡಿದಾಗ ಅವರಿಗೆ ಮಾಡಿಸಿಕೊಳ್ಳಬೇಕು ಎಂದು ಅನಿಸುತ್ತದೆ. ನಿಮಗೆ ಯಾವಾಗ ಮಾಡಿಸಿಕೊಳ್ಳಬೇಕು ಅಥವಾ ಮಾಡಬೇಕೆಂದು ಅನಿಸುತ್ತದೆ ಕಮೆಂಟ್ ಮಾಡಿ. ನಮ್ಮ ಎರಡನೇ ಪ್ರಶ್ನೆ ನೋಡೋಣ ಬನ್ನಿ. ಹುಡುಗಿಯರಿಗೆ ಮಾಡಿಸಿಕೊಳ್ಳಬೇಕು ಅನಿಸಿದಾಗ ಏನು ಮಾಡುತ್ತಾರೆ? ಗೆಳೆಯರೇ, ಉತ್ತರ ಗೊತ್ತಿದ್ರೆ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ಉತ್ತರ ನೋಡಿ ನಾವು ಬರುತ್ತದೆ. ಹುಡುಗಿಯರು ಕಾಲು ಮೇಲೆ ಕಾಲು ಹಾಕಿಕೊಂಡು ಮನಸ್ಸಿಗೆ ಶಾಂತಿ ಮಾಡಿಕೊಳ್ಳುತ್ತಾರೆ. ಅಂದ್ರೆ ಕಾಲ್ ಮೇಲೆ ಕಾಲು ಹಾಕಿಸ್ಕೊಂಡು ಕುಂತು ತೃಪ್ತಿ ಪಡೆದುಕೊಳ್ಳುತ್ತಾರೆ. ಗೆಳೆಯರೇ, ನಮ್ಮ ಮುಂದಿನ ಪ್ರಶ್ನೆ ನೋಡೋಣ ಬನ್ನಿ. ಮೂರನೇ ಪ್ರಶ್ನೆ, ಎಷ್ಟು ಸಲ ಮಾಡಿದರೆ ಮಕ್ಕಳಾಗುತ್ತೆ? ಗೆಳೆಯರೇ, ನಿಮಗೆ ಉತ್ತರ ಗೊತ್ತಿದ್ರೆ ಕಮೆಂಟ್ ಮಾಡಿ, ಇಲ್ಲಾಂದ್ರೆ ಇಲ್ಲಿ ನಾವು ಉತ್ತರ ತೋರಿಸ್ತೀವಿ ನೋಡಿ. ಗೆಳೆಯರೇ, ತುಂಬಾ ಸರಿ ಅಂದ್ರೆ ಮೂರು ಬಾರಿ ಮಾಡಿದರೆ ಮಕ್ಕಳು ಆಗುತ್ತವೆ ಫ್ರೆಂಡ್ಸ್. ಇಲ್ಲ ನಾಲ್ಕು ಬಾರಿ ಮಾಡಿದರೂ ಕೂಡ ಮಕ್ಕಳಾಗುತ್ತವೆ, ತೊಂದರೆ ಇಲ್ಲ ಫ್ರೆಂಡ್ಸ್. ನಾಲ್ಕನೇ ಪ್ರಶ್ನೆ ನೋಡೋಣ ಬನ್ನಿ. ಇಡೀ ರಾತ್ರಿಯೆಲ್ಲ ಮಾಡಲು ಶಕ್ತಿ ಬರಬೇಕಂದ್ರೆ ಏನು ಮಾಡಬೇಕು? ಗೆಳೆಯರೇ, ಉತ್ತರ ಗೊತ್ತಿದ್ರೆ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನಾವು ಉತ್ತರ ಹೇಳ್ತೀವಿ ನೋಡಿ. ಮಾಡುವ ಮೊದಲು ಅಂದ್ರೆ ನೀವು ಮಾಡೋದಕ್ಕಿಂತ ಮೊದಲು ಒಂದು ಪವರ್ ಗೋಲಿ ತೆಗೆದುಕೊಳ್ಳಬೇಕು ಫ್ರೆಂಡ್ಸ್. ಅದು ಮೆಡಿಕಲಲ್ಲಿ ಇಪ್ಪತ್ತು ರೂಪಾಯಿ ಅಥವಾ ಮೂವತ್ತು ರೂಪಾಯಿಗೂ ಸಿಗುತ್ತದೆ. ಅದು ಹಾಕಿಕೊಂಡ್ರೆ ಇಡೀ ರಾತ್ರಿ ಮಾಡಬಹುದು. ನಮ್ಮ ನೆಕ್ಸ್ಟ್ ಪ್ರಶ್ನೆ, ಹೆಂಡತಿಯ ಮೊದಲನೇ ಸಲ ಮಾಡಿಸಿಕೊಳ್ಳುತ್ತಿದ್ದಾಳೆ ಎಂದು ಹೇಗೆ ಕಂಡುಹಿಡಿಯಬೇಕು? ನಿಮಗೆ ಉತ್ತರ ಗೊತ್ತಿದ್ರೆ ಕಮೆಂಟ್ ಮಾಡಿ, ಇಲ್ಲಾಂದ್ರೆ ನಾವು ಹೇಳ್ತೀವಿ ಹೇಗೆ ಕಂಡುಹಿಡಿಯಬೇಕೆಂದು, ನೀವು ಅದನ್ನು ಫಾಲೋ ಮಾಡಬಹುದು. ಹೆಂಡತಿಯು ಮೊದಲನೇ ಸಲ ಮಾಡಿಸಿಕೊಳ್ಳುತ್ತಿದ್ದಾಳೆ ಅಂತ ನೋಡಬೇಕಂದ್ರೆ ಅವಾಗ ಖಂಡಿತ ರಕ್ತಪಾತ ಆಗುತ್ತದೆ, ಅಂದ್ರೆ ರಕ್ತ ಸೋರುತ್ತದೆ ಗೆಳೆಯರೇ ಮೊದಲನೇ ಸಲ ಮಾಡಿಸಿಕೊಳ್ಳುತ್ತಿದ್ದರೆ. ಇಲ್ಲ ರಕ್ತಪಾತ ಆಗಿಲ್ಲ ಅಂದ್ರೆ ಅದು ಮೊದಲನೇ ಸಲ ಅಲ್ಲ ಅಂತ ತಿಳಿದುಕೊಳ್ಳಿ. Thank you for watching. Subscribe for more free videos. ಗೆಳೆಯರೇ, ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಿಮ್ಮ ಪ್ರಶ್ನೆ ಏನೇ ಇದ್ದರೂ ಕಮೆಂಟ್ ಬಾಕ್ಸ್ನಲ್ಲಿ ಮಾಡಿ, ನಾವು ಉತ್ತರ ಕೊಡ್ತೀವಿ ಖಂಡಿತ.